ಅತ್ತೆ ಕರೆದ್ರ? ಉಂಕನವ ಕರ್ದು ನೀನು ಕೊಟ್ಟು ಮಾತಾಡ್ಬೇಕಾಯ್ತು. ಅದಕ್ಕೆ ಏನು ಭಾಳ ರೀಸನ್ ಕುಟೆ ಭಾಳ ಆಡ್ತಾ ಇದೀ ಅಂತಲ್ಲ ಯಾಕೆ ನೀನು? ಯಾಕಂಗಂದಿ ಇದನ್ನ? ಯಾಕೆ ಅವನು ತಂಗಿ ಅಂತ ಇಷ್ಟ ಆಯ್ತಿಲ್ವ ಅವ್ನಿಗೆ? ಚೆನ್ನಾಗಿ ನೋಡ್ಕೊತಿತ್ತಿಲ್ವಾ? ಹರೀಸುನ್ಗೆ ಏನಾರ ಮಾತಾಡಿ ಅಂತೆ.
ಏನವ ಯಾಕೆ ಸೇರ್ಸ್ಕೊಂಡ್ವಲ್ಲ ಮನೆ ಒಳಗೆ ಅಕ್ಕಿಂಗ್ ಆಡ್ತಾ ಇದೀಯ, ಬಾಲ ಬಿತ್ತಿದ್ಯಾ ನೀನು? ಏನು ಬಾಲಾಗಿಲ್ಲ ಬಿಚ್ಚಂಗಿಲ್ಲ, ಹೇಳ್ತಾನೆ ಕೇಳ್ಕೊಬಿಡಿ. ಅಲ್ಲ, ಏನೋ ಓಲಿ ಚೇಪಪ್ಪ ಅಂತ ಮನೆ ಒಳಗೆ ಸೇರ್ಸ್ಕೊಂಡಿದ್ದಕ್ಕೆ ನೀನು ವೈದ್ಯನ್ಗೆ ಮಾತಾಡಿ ಅಂತೆ. ಹಂಗಾರೆ ನಮಗೇನು ಜವಾಬ್ದಾರಿ ಇಲ್ದಾನೆ ಕಳ್ಸ್ಕೊಟ್ಟಿದ್ದಾವ?
ಅಲ್ಲಕಲೆ, ಅವಳು ಗಂಡಮ್ಮನ ಅವಳು ಇರ್ತಾಳೆ, ಅದಕ್ಕೆ ಅಂಗಡಿಯ ನೀನು ಫೋನ್ ಮಾಡಿ ಫೋನ್ ಮಾಡಿ ತಲೆಗೆಡ್ಸಿ ಅವು ಹೆಣ್ಣನ್ಗೆ ಸಂಸಾರ ಹಾಳು ಮಾಡ್ತಾ ಕುಂತಿದ್ಯಾ ನೀನು? ಅಯ್ಯೋ ಅತ್ತೆ, ನಾನು ಯಾವಾಗ ಫೋನ್ ಮಾಡಕ್ಕೆ ಹೋಗಿದ್ದೆ? ದೇವ್ರಣ್ಣಂಗೆ ನಾನು ಅವಳಿಗೆ ಫೋನೇ ಮಾಡಿಲ್ಲ.
ಮುಚ್ಚು ಬಾಯ, ಸಾಕು. ನೀನು ಸುಳ್ಳ ಇಲ್ಲಿ ಯಾರು ನಂಬ್ಕೊಳ್ಳೋದಿಲ್ಲ ಕತೆ. ಫೋನ್ ಕೊಡ್ಲೆ, ಕೊಡು ಫೋನಾ.
ಫೋನ್ ಯಾಕೆ?
ಕೊಡಿಲಿ ಅಂತ ಹೇಳ್ತಾರೆ ನಿನಗೆ, ಹೇಳೋದು ಅರ್ಥ ಆಯ್ಕಿವ ನಿಂಗೆ?
ರೀ, ಅದೇಕ್ರಿ ಫೋನ್ ಈಗ? ಸುಮ್ಮನಿರಿ.
ಏನು ಸುಮ್ಮನಿದ್ದರು? ನಿನ್ನ ಜನ್ಮಕ್ಕೆ ಬೆಂಕಿ ಈಗ ನೀನ ಯಾವ ಥರ ಯಾವ ಥರ ನೀನು? ಇವೆಲ್ಲ ಗಾಂಚಾರಿ ಅಂತ ಇಟ್ಕೊಬೇಡ ನೀನು. ಎಲ್ಲಾರೇ ನನ್ನ ಮಗಳು ಸಂಸಾರ ಚೆನ್ನಾಗಿರ್ಲಿ ಅಂತಾನೆ ಬಿಟ್ಟು ಚಾಡಿ ಹೇಳಿ ಚಾಡಿ ಹೇಳಿ ಗಂಡು ಮಾಡ್ತೀವಿ ಒಂದಂಗೆ ಮಾಡ್ತಾಯಿದ್ದೀನಿ ನೀನು. ಫೋನ್ ಕೊಡು, ನಿನ್ಗೇನು ಮಾಡಕ್ಕೆ ಫೋನು? ಯಾರು ಮಾಡಬೇಕು? ನೀನು ಏನು ಮಾಡಬೇಕು? ಯಾರು ಅವಳು ಒಬ್ಳು ತಾನು ಫೋನ್ ಮಾಡೋದು ನೀನು? ನಾನು ಮಾಡ್ಕೊಡ್ತೀನಿ, ಮಾತಾಡ್ಬೇಕು, ಕೊಡು ಫೋನ್ ಕೊಡಿಲಿ.
ಇಸ್ಕಲ ಇಸ್ಕಲ, ಫೋನ್ ಇಸ್ಕೊ. ಇವಳು ಇಲ್ಲಿಂದ ಅಲ್ಲಿಂದ ಅಲ್ಲಿಂದ ಇಲ್ಲಿ ಪಿಟ್ಟಿಂಗ್ ಗಿಡಕ್ಕೆಲ್ಲ ಕತೆ ಫೋನ್ ಕೊಟ್ಟಿರೋದು ಏನು ಮಾಡಕ್ಕೆ? ಅಲ್ಲ ಯಾಕತೆ, ನನ್ನ ಫೋನ್ ಇದ್ರೇನು? ಈಗ ನನ್ನ ಮಗಳಿಗೆ ನಾನು ಫೋನ್ ಮಾಡಬೇಡ್ದ ತಪ್ಪ? ಫೋನ್ ಮಾಡೋ ತಪ್ಪಲ್ಲ ಕಣವ. ಇಲ್ದೋದ್ರೆ ನಾನು ಹೇಳ್ಕೊಟ್ಟು ಅವಳು ಸಂಸಾರ ಹಾಳು ಮಾಡ್ತಿದ್ದಿಲ್ಲ, ಅದು ತಪ್ಪು. ಹರಿಸುಂಗ್ ಮಾತಾಡ್ದಂತೆ ನೀನು ಏನೇನು ಯಾಕೆ ಮಾತಾಡ್ಬೇಕಾಗಿತ್ತು ಪಾಪ? ಅವು ಇದ ನೋಡಿದ್ರೆ ಅಷ್ಟೊಂದು ಬೇಜಾರು ಮಾಡ್ಕೊಳೋದಲ್ಲ, ಯಾಕೆ ಮಾತಾಡಬೇಕು? ಅವನು ಮಗಳು ಎಲ್ಲಾರ ತಿರ್ಕೊಂಡು ನಿಂತಿದ್ರಿ ನೀವು. ಕರ್ಕ ಬಂದ್ಬಿಟ್ಟು ನಿನ್ಗೊಂದು ನೆಲೆ, ನಿನ್ನ ಮಗಳಿಗೆ ಒಂದು ನೆಲೆ ಆಯ್ತಲ್ಲ, ಹತ್ಕಂಗತ್ತ ಇದ್ದೀರಾ ಹತ್ಕಂಗತ್ತ ಇದ್ದೀರಾ ಹೇಳು? ಹುಷಾರಿಲ್ದಾನೆ ಬಿದ್ದಿದ್ದೊಳ ನೀನ ದುಡ್ಡು ಕಾಸು ಖರ್ಚು ಮಾಡ್ಕೊಂಡು ಕರ್ಕ ಬಂದ್ಬಿಟ್ಟು ನಿನ್ನಿಂದ ನೆಮ್ಮದಿ ಹಾಳು ಮಾಡ್ಕೊಂಡು ಕರ್ಕ ಬಂದ್ವ ನಾವು? ಯಾಕೆ ಕರ್ಕ ಬಂದೋ ಏನು ಎಂತೋರ ಒಂಚೂರು ಅರ್ಥ ಮಾಡ್ಕೊಳ್ದಾನೆಯ? ನೀವು ಹುಟ್ಟುಗುಣ ಸುಟ್ರು ಹೋಯ್ಕಿಲ್ಲ ನನಗೆ. ನೀವು ಕಲ್ತಿರೋ ದುರ್ಬುದ್ಧಿ ನೀವು ಬುಡಕ್ಕೆ ಇಲ್ವಲ್ಲ ಯಾವಾಗಲೂ. ಹಿಂಗೆ ನಿನ್ನ ಬುದ್ಧಿ ಕಲಿಯೋದು ನೀನು? ನಿನ್ನ ಬುದ್ಧಿಗೆ ಇಷ್ಟು ಬೆಂಕಿ ಇಕ್ಕ ನೀನ? ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏ ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋಳು ನೀನು. ಓ ಏನೋ ಬಿದ್ದಿರೋರು ಬಿಸಿಲು ಕೊಟ್ರೆ ಇದು ಬಂದು ಹೆದ್ಗೊದಿತೀರಂತೆ, ಹಂಗಾಯ್ತು ಕತೆ. ಮತ್ತೆ ನಾನೇನಂತೆ ಮಾಡಿದೆ? ಮುಚ್ಚು ಬಾಯ. ಇನ್ನೊಂದು ಸತಿಯ ಇವೆಲ್ಲ ಅವತಾರಗಳನ್ನ ಇಟ್ಕೊಳಕ್ಕೆ ಹೋಗ್ಬೇಡ ನೀನು. ಏನು ಅನ್ಕೊಬಿಟ್ಟಿದ್ಯಾ ನೀನು? ಅಲ್ಲ, ಮನೆ ಹಾಳಿ ಹೆಂಗೆ ಮನೆ ನಿನ್ನ ಮನೆ ಹೆಂಗ್ಸು ಕುಲ್ವ ನೀನು? ಹಾಂ, ಅವೇನು ಬಸ್ರಿ ಹೆಂಗ್ಸು ಒಂಚೂರು ಕೆಲಸ ಮಾಡ್ಕೊಡೋದ, ಒಂದು ಏನಾರು ಒಂದು ನಿಗವಣೆ ನೋಡೋದ. ಸೊಸೆ ಬಸ್ರಿ ಆಗಳೇನಾದ್ರು ಒಂಚೂರು ಆರೆ ಆಸೆ ಇದ್ದದ ನಿನಗೆ? ನಾನು ನೋಡ್ತಾ ಇಲ್ವ ನಿನ್ನ ಆಟಗಳ ನೋಡ್ತಾ ಇಲ್ವ ಹೇಳು? ಮನೆ ಒಳಗೆ ನೀನು ಹೆಂಗೆ ಹೆಂಗೆ ಆಡ್ತಾ ಅಂತ ಎಲ್ಲ ನೋಡ್ತಾನೆ ಕಣವ. ನಾನು ನೋಡ್ತಾ ಕುಂತೀವಿ, ನೋಡ್ದಾನೆ ಇಲ್ಲ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಆಡಕ್ಕೆ ಕಲ್ತಿದ್ದೀನಿ ನೀನು. ಹುಷಾರು, ಇವೆಲ್ಲ ಆಟಗಳು ನಮ್ಮ ತಾವು ಹಿಡಿಯಕ್ಕಿಲ್ಲ, ನಮ್ಗೆ ಹಿಡಿಯಕ್ಕಿಲ್ಲ ಇವೆಲ್ಲವ. ಆಡೋರ್ ಕುಟೆಲ್ಲ ಆಡು ನೀನು. ನಮ್ಮ ಕುಟೆ ನಿನ್ನ ಆಟಗಳನ್ನು ನೋಡಿ ಸಾಕಾಗಿ ಸುಸ್ತಾಗಿರೋದು ನಾವು. ಹೇಗೆ ತೆಗಿಸು ಬೆಂಕಿ ಕೈ ನೀನ. ಎಲ್ಲರೇ ಒಂದು ಅವಕಾಶ ಸಿಕ್ಕದೆ ತಡು, ಚೆನ್ನಾಗಿರೋದು ಅಂದಾನೆ ಬಿಟ್ಟು ಹೆಂಗೆ ಆಡ್ತಾ ಕೂತಾಳು ನೋಡು. ಪರವಾಗಿಲ್ಲ, ಸುಮಾರಾಗಿ ಆಡ್ತಾ ಇದೀಯ ನೀನುವೇ. ತಪ್ಪಾಯ್ತು ಬುಡಿಯತ್ತೆ, ಇನ್ನೊಂದ್ಸತಿ ನಾನು ಯಾರ ಸವಾಸಕ್ಕೆ ಹೋಯ್ಕಿಲ್ಲ, ಅವಳು ಫೋನ್ ಮಾಡೋಕ್ಕಿಲ್ಲ.
ಫೋನ್ ಮಾಡ್ತಾರೆ, ಫೋನ್ ಕೊಡ್ಲೆ, ಕೊಡ್ಲೆ ಫೋನಾ. ಫೋನ್ ಕೊಡು ಅಂತ ಹೇಳ್ತಾರೆ ನಿನಗೆ. ನಿನಗೆ ಫೋನು ತಗೊಬರೋ, ಫೋನಾ ಕೊಡು.
ರೀ ಬೇಜಾರಾಯ್ತದೆ,
ಬೇಜಾರದದು ಬೇಜಾರಾದ್ರು ಅಲ್ಲಿ ತಕ್ಕ ಕೆಲಸ ಮಾಡ್ಬಾ. ಬಾ, ತೋಟ ತಾವು ಕಳೆ ಬೆಳೆದು ನಿಂತದೆ, ಕೆಲಸ ಮಾಡ್ಬಾ.
ಮನೇಲಿ ಪಾಪ ಹೆಣ್ಣು ಬುಸ್ರಿ ಹೆಂಗ್ಸು, ಆ ಹೆಣ್ಣನ್ನೇ ಸಾಕು ಮಾಡ್ತೀಯಲ್ಲ. ಬರೀ ಒಂದು ನಾಲ್ಕು ಬಟ್ಟೆ ಒಗ್ದ್ಬಿಟ್ಟು ಮುಗೀತ ನಿನ್ನ ಕೆಲಸ. ಮನೆ ಒರ್ಸ್ಕೊಡೋದ, ಕಸ ತೊಡ್ಸ್ಕೊಡೋದ, ಬೆಳಿ ಕೊಡೋದ, ತೊಳ್ಕೊಡೋದ, ಏನು ಜ್ಞಾನ ಇಲ್ವಾ ನಿನಗೆ? ಏನು ಜ್ಞಾನ ಇಲ್ವಾ? ನಿನ್ನ ಜವಾಬ್ದಾರಿ ಅಲ್ವಾ? ನಿನ್ನ ಸೊಸೆ ಅಲ್ವಾ? ಆ ಹೆಣ್ಣ ಒಂದು ದಿವಸ ಪ್ರೀತಿಯಿಂದ ಮಾತಾಡ್ಸಿದ್ದೆ ನೋಡ್ಲಿಲ್ಲ ನಾನು. ಏನೋ ಕಳ್ಕೊಳ್ಳೋಳಂಗೆ ಎಷ್ಟೊತ್ತಲ್ಲಿ ದೂರ ಮಾಡ್ಕೊಂಡು ಕೂತ್ಕತಿಯಲ್ಲ. ನಿನ್ನ ಮಗಳನ್ನ ಗಂಡನ ಬಿಡ್ಸಿದ್ ಸರಿಯಾಗಿರೋದ? ಗಂಡನ ಕೊಟ್ಟು ಬಾಳ್ಲಿ ಅನ್ಬಿಡ್ತಾನೆ. ನಾವು ಒಂದು ಮಾಡಿದ್ದು ಎಲ್ಲಾರು ಯಾವ ಚೆನ್ನಾಗಿರು, ಒಳ್ಳೆ ರೀತಿಲಿರು ಅನ್ಕೊಂಡು ಮಗಳಿಗೆ ಎಲ್ಲಾರಿಯ ಒಂದು ಒಳ್ಳೆ ವಿದ್ಯೆ ಬುದ್ಧಿ ಹೇಳ್ಕೊಡ್ತಾರೆ. ಕಲಿಸ್ತಾವಳೆ, ನನಗೆ ಕಲಿಯೋದು ಅನ್ಕಂದ್ವಿ ಅಂತ. ಹುಷಾರು ಹುಷಾರು, ಇವೆಲ್ಲ ಅವತಾರಗಳು ನಮ್ಗೆ ಹಿಡಿಯಕ್ಕಿಲ್ಲ ನಮಗೆ. ತಪ್ಪಾಯ್ತು ಬಿಡ್ರತೆ, ತಪ್ಪಾಯ್ತು ಬಿಡಿ. ಇನ್ನೊಂದ್ಸತಿ ನನ್ನೊಳಗೆ ಫೋನೇ ಮಾಡೋಕ್ಕಿಲ್ಲ. ಎಲ್ಲ ಸೇರ್ಕೊಂಡು ಹಿಂಗೆ ಬೈತಿರಲ್ಲತ್ತೆ ನನಗೆ. ನನ್ಗೆ ಗೊತ್ತಿಟ್ಟಿರತ್ತಾನೆ ದಿಕ್ಕಿದ್ರೆ ನಾನು ಯಾಕೆ ಹಿಂಗೆ ಎಲ್ಲರ ಕೈಲಿ ಮಾತಾಡ್ಸ್ಕೋಬೇಕಾಗಿತ್ತು?
ತಿರ್ಗಾ ಮಾತಾಡ್ತೀಯಲ್ಲ, ನಿನ್ನ ನಾಚಿಕೆ ನಿನಗೆ? ನಿನ್ನ ಯಾರು ಕುಯ್ತಿ ಕುಕ್ಕೆಗೆ ತುಂಬಿದಾರು? ಏನು ನಿಂಗೆ ನರ್ಬಂಧನ ಬಂದಿರೋದು? ನರಿಂಸೆ ಯಾರವ ನರಿಂಸೆ ಕೊಡ್ತಿದ್ದಾರೆ ನಿನಗೆ? ನಿನ್ನ ಜನ್ಮಕ್ಕೆ ಬೆಂಕಿ ನಿನ್ನ ನ್ಯಾಯ ಬುದ್ಧಿ ಕಲಿ ನೀನು. ನೀನೇ ಸರಿ ಎಲ್ಲ ಕತೆ ಮಾತು ಕಲ್ತಿರೋಳು ನೀನು. ಓಹೋ, ಅವತಾರ ತಳ ಅವತಾರವೇ. ಕೊಡ್ಲೆ ಫೋನ ನೀನು. ಲೇ ನೋಡೆ, ನಿನ್ನ ಮನೇಲಿ ಇರಬೇಕು ಅಂದರೆ ಫೋನ್ ಕೊಡ್ತಿರು, ಇಲ್ಲ ಅಂದ್ರೆ ಕಡ್ದು ಹೋಯ್ತಾರೆ ನೀನು. ನಿನ್ನ ನನ್ನ ನಾನು ಬೇಡ ಬೇಡ ನೀನು ಸವಾಸ ಅನ್ಕೊಂಡಿದ್ದೆ. ನಿನ್ನ ಈಗ ಕರ್ಕ ಬಂದು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅವ್ನಿಗೆ ಉಗಿಬೇಕು. ಓಲಿ ಬಪ್ಪ ಅನ್ಕೊಂಡು ಹಿಂಸೆ ಮಾಡ್ಕೊಂಡು ಕರ್ಕೊಂಡು ಹೋದ್ಮೇಲೆ ಅವ್ನಿಗೆ ಹೇಳ್ಬೇಕು, ನಿನಗೆಲ್ಲ ಹೇಳೋದು. ಈಗ ಕೊಟ್ಟೆ ಕೊಡಕ್ಕಿಲ್ವ ಹೇಳಿಗ ನೀನು?
ರೀ, ಕೊಡ್ತೀನಿ, ಸುಮ್ಮನಿರಿ. ಹಿಂಗೆ ಆಡಿರಿ ನೀವು?
ಏನು ಆಡರ್ಲೆ, ಏನು ಆಡಾರು ನೀನು? ಯೋಗಿತಾಗ ಬೆಂಕಿ ಕಂದ್ರ ನೀನ ತಿರ್ಗಾ ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಹೆಂಗೆ ಮಾತಾಡ್ತಾಳೆ ನೋಡಿ, ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು. ಇಳಿಸಿದ್ರೆ ಹೆಂಗೆ ಇಳಿಸ್ತೀನಿ ಗೊತ್ತಾ ಮರ್ವದಿ ನಿನಗೆ? ನೀನು ಯೋಗ್ಯತೆಗೆ ಬೆಂಕಿ ಕನಿನ. ಓ, ಈಗೇನೀಗ ಈಗ ತಂದ್ಕೊಟ್ಟಿಯ ಫೋನ? ಈಗ ತಂದ್ಕೊಡಕ್ಕೆ ಹೇಳೀಗ.
ತಂದ್ಕೊಟ್ಟ ನೀರಿ. ಬುಡ್ಲಾತಾಗಿದ್ರೆ ಇರ್ತದಂತೆ. ಅದೇನೋ ಫೋನಲ್ಲಿ ಪರ ಅದೇನು ನೋಡ್ಕೊಂಡು ಕೂತಿರ್ತಾಳೆ, ನೋಡ್ಕೊಂಡು ಇರ್ಲಿ ಬಿಡತ್ತಾಗೆ.
ಸುಮ್ ಕೂತ್ಕೊಬ, ನಿಂಗೆ ಗೊತ್ತಾಕಿಲ್ಲ. ಅವಳಿಗೆ ಸದ್ರ ಕೊಟ್ಟಿ ಕೊಟ್ಟೆ ಕತೆ ಅವಳು ತಲೆ ಮೆಕ್ಕತ್ತಿರೋದು. ಅವಳಿಗೆ ಏನು ಮಾಡಕ್ಕೆ ಫೋನು? ಯಾ ಫೋನ್ ಬೇಡ, ಏನು ಬೇಡ. ಫೋನ್ ಮಾಡಿ ಫೋನ್ ಮಾಡಿ ಹೆಣ್ಣೊಂದು ಜೀವ ತೆಗ್ದು ಏನೇನು ತಲೆ ತುಂಬಿ ಗಂಡ ಕೊಟ್ಟು ಬಾಳ್ದಂಗೆ ಮಾಡಾಳಿ ಮುಂಡೆ ಇವಳು. ಹೆಂಗೋ ಗಂಡನ ಇರ್ತೀನಿ ಚೆನ್ನಾಗಿರ್ಲಿ ಅಂತ ಅಂದರೆ ಒಂತೇನೆ ಇಲ್ವಂತೆ ಇವಳು ನನ್ನ ಮಗಳು. ಥೂ, ಇತ್ತಿಗೆ ಬೆಂಕಿ ಕವಿ ಯಾವ ಮುನ್ಸುಕೂಲ ತಾಗೆ. ಅವ್ನು ಹೆಂಗೋ ಬದಲಾವಣೆಗೆ ಚೆನ್ನಾಗಿ ತಂದಾಕ್ತಾನಂತ ತಿನ್ಕೊ ಉಣ್ಕೊಂಡು ಹೊಚ್ಕಟ್ಟಾಗಿ ಮಾತಾಡ್ಕೊಂಡು ಇರ್ಬೇಕಲ್ವ? ಮಾತನ್ನೇ ಬಿಟ್ಟಿದ್ದಾಳಂತೆ ಅವ್ನು ಕುಟೆ. ಹಿಂಗಾದ್ರೆ ಯಾರು ಸುಮ್ಮನಾದವ್ರು ಹೇಳಿ?
ಕಾಣೆ ಕಣಪ್ಪ, ಅದೇನಂಗ ನಾಟಕಗಳು ಆಡೋರು, ಅವ್ರ ಆಟಗಳು ಅವ್ರಿಗೆ ಗೊತ್ತು, ನಮ್ಗಂತೂ ಆ ಕೈ ಗೊತ್ತಾಗಕ್ಕಿಲ್ಲ ಅವ್ರ ನಾಟಕಗಳು ಕಣಪ್ಪ. ಥೂ, ಏನು ಅವರೇ ಸರಿಲ್ಲ ಮಗ. ಏನು ಹಿಂಗೆ? ಏನು ಮುಂಚೆ ಒಂದು ಹತೋಟಿಯಾಗಿ ಒಂದು ಬುದ್ಧಿ ಕಲಿಬೇಕು. ಏನು ಹಿಂಗೆ ಕಲಿಬಾರ್ದೆ ಕಲ್ತ್ಕೊಂಡು ಕಲಿಬಾರ್ದೆ ಕಲ್ತ್ಕೊಂಡು ಹಿಂಗೆ ಆಡಿದ್ರೆ ಚಂದವ ಹಿಂಗೆ? ಏನು ಅದಕ್ಕೂ ಒಂದು ಬೆಲೆ ಬೇಡವ ಮನ್ಸನ್ಗೆ? ಅಲ್ಲ, ಎಲ್ಲಾರೇ ಒಂದು ಒಳ್ಳೆ ವಿದ್ಯೆ ಬಿದ್ದೆ ಹೇಳ್ಕೊಡ್ತಾರೆ. ಇವಳು ಹೇಳ್ಕೊಟ್ಟಳು ನೋಡು, ಯಾವ ಬುದ್ಧಿ ಹೇಳ್ಕೊಟ್ಟಿದ್ದಾಳ ಕಣೆ.
ಫೋನ್ ಇದ್ರ ತಾನೇ ಅವಳು ಫೋನ್ ಮಾಡಲ್ಲ. ಸುಮ್ಕಿರು, ಫೋನೇ ಕಿತ್ಕೊತೀನಿ, ಇನ್ಯಾಕೆ ಮಾಡಳು? ಅದು ಯಾರು ಫೋನಿನ ಮಾಡಕ್ಕೆ ಹೋದಳು ನೋಡೋಕ್ಕಾಯ್ತದೆ. ದರ್ದ್ರ ಕೊಟ್ಟಿದ್ದೇನೆ. ಇವಳು ಹಾಳಾಗೋದಲ್ದ ನಾವು ಹೆಣ್ಣು ಹಾಳು ಮಾಡ್ತಾಳಲ್ವ? ಇವಳು ಹೆಂಗಾರ ಹಾಳಾಗ್ಲಿ, ಅವು ಹೆಣ್ಣು ಹಾಳು ಮಾಡ್ತಾಳಲ್ಲ ಹೇಳು, ಅದೇ ಹೊಟ್ಟೆ ನನಗೆ.
ತಗೊಳ್ಳಿ.
ಕೊಡು.
ಪಾಟಿ ಬಾ ಪಾತ್ರೆಗಳು ಬಿದ್ದಾವ ಹಿತ್ಲಲ್ಲಿ, ಹೋಗಿ ಬೆಳಿ ಕೊಡೋಗ ಬೆಣ್ಣಿಗೆ. ಅವೆಣ್ಣೆನೆ ಒಂದೇ ಸಾಕು ಮಾಡ್ಬೇಡ ನೀನು. ಹ್ಞೂ ಆಯ್ತು, ಬೆಳಿ ಕೊಡ್ತೀನಿ ಬುಡಿ.
ನೋಡ್ಲೆ, ನಿನಗೆ ಏನೇ ಅವಕಾಶ ಸಿಕ್ಕಿರೋದು, ಇದ್ರಲ್ಲಿ ನೀನು ನ್ಯಾಯವಾಗಿ ಇರ್ಲಿಲ್ಲ ಅಂದ್ರೆ ಮಾತ್ರವೇ ಹೋಯ್ತಾ ಇರ್ಬೇಕಾಗ್ತದೆ ಮನೆಯಿಂದ ಆಚೆಗೆ. ಹೇಳ್ತಾನೆ ಕೇಳ್ಕೊ. ಎಲ್ಲಾರು ಅಚ್ಚುಕಟ್ಟಾಗಿ ನೆಮ್ಮದಿಯಾಗಿ ಎಲ್ಲರೂ ಕೂಡ ನಗ್ನಗಿದ್ದ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರ್ತೀನಿ ಒಂದು ಭಂಗ ಮಾಡ್ಕೊಂಡು ಅಂದ್ರೆ ಇರ್ಬೋದು. ಎಲ್ಲರೂ ಹೋಯ್ತಾ ಇರ್ಬೋದು. ಒಂದೂವರೆ ವರ್ಷದಿಂದ ಅದು ಎಲ್ಲಿ ಸುತ್ತಕ್ಕೆ ಹೋಗಿದ್ರು ಅಲ್ಲಿ ಗೊತ್ತು ಹೋಯ್ತಾ ಇರ್ಬೋದು. ಏನೋ ಓದಿಚ್ಚೆ ಪಾಪ ಅನ್ಕೊಂಡು ನಾವು ಮನೆ ಒಳಗೆ ಸೇರ್ಸ್ಕೊಂಡ್ರೆ ನಮಗೆ ತೋರಿಸ್ತಾ ಇದೀನಿ ನಿನ್ನ ಬುದ್ಧಿಯ, ನಮಗೆ ತೋರಿಸ್ತಾ ಇದೀಯ ಹೇಳಿ ನಿನ್ನ ಬುದ್ಧಿಯ. ನಿನ್ನ ಆಟಗಳು ನಮ್ಮ ತನ ನಡೀಕಿಲ್ಲ, ಹುಷಾರು ಇರಬೇಕು ಅಂದ್ರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ದಾರಿ ಇತ್ಕೊಂಡು ಹೋದ್ರೆ ಸರಿ. ಇಲ್ಲ ಅಂದ್ರೆ ಮಾತ್ರ ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ ಅಷ್ಟೇ. ನಿನ್ನೇನು ದಮ್ಮಯ್ಯ ದತ್ತಯ್ಯ ಅಂದ್ಬಿಟ್ಟು ಕಾಲ್ ಕಟ್ಬಿಟ್ಟು ಇರ್ಸ್ಕೊತಾರೆ ಅಂತ ಮಾತ್ರ ಕನ್ಸು ಮನ್ಸಲ್ಲಿ ಅನ್ಕೊಳಕ್ ಹೋಗ್ಬೇಡ ನೀನು, ಹುಷಾರು.
ಸರಿ ಬುಡಿ, ಆಯ್ತು.
ಅವ್ವ ಕವ ಬೀರ್ಗಾಕ್ಬಿಟ್ಟು ಮಡ್ಗು ಫೋನ.
ಮಡ್ಗೋಲ ಅಲ್ಲೆಯ, ಮಡ್ಗೋಗ ಅಲ್ಲೆಯ, ನಿಮ್ಮ ಬೀರಲೆಯ.
ಏ ಕ್ವಾ ತಿರ್ಗಾ ತಾಕಿ ಕಂಡಳು ಇಸ್ಕೊಂಬಡ್ಗ್ಲೆ, ಅವಳಿಗೇನು ಮಾಡಕ್ ಫೋನು?
ಹ್ಞೂ ಕೊಡು, ಮಡ್ತೀನಿ. ಅಲ್ಲಕಲ್ಲ, ಇವಳಿಗೇನು ಮಲಗ್ರ ಬಂದಿರೋದು? ಎಲ್ಲಾರೇ ಒಂದು ಒಳ್ಳೆ ದಾರಿಲಿ ಹೋಗವ, ಹಂಗೆ ಮಾಡವ ಹಿಂಗೆ ಮಾಡವಂತ ಮಗಿಗೆ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ತಾನೆ ಬಿಟ್ಟು ಮಕ್ಕಳನ್ನ ನಾವೇ ಕೆಟ್ಟ ದಾರಿಗೆ ತಳ್ಳದ. ಹಾಂ, ಗಂಡ ಕೊಟ್ಟು ಅಚ್ಚುಕಟ್ಟಾಗಿ ಬಾಟ ಮಾಡು ಅಂತ ಹೇಳ್ಕೊಡ್ಬೇಕಾದ ಕರ್ತವ್ಯ ಅದು ಇವಳು ತಾನೇ. ಏನು ಬುದ್ಧಿ ಬೇಡ ಇದಕ್ಕೆ ಬಾಯಲ್ಲಿ ಮುನ್ನಾಕೈದ್ನ.
ಕಲಿತಾಳೆ ಅವಳು, ಬುದ್ಧಿ ಬೇರೆಯೇ ಮಾಡು ಬಂಗವ. ಬುದ್ಧಿ ಅವಳು ನನಗೆ ಗೊತ್ತಿತ್ತು, ಅದಕ್ಕೆ ಬೇಡ ಬೇಡ ಅವಳು ಸವಾಸ ಅಂದಿದ್ದು. ಥೂ ಓಲಿ ಹೋಗು, ಇನ್ನೇನು ಮಾಡೋಕ್ಕಾಗ್ತದು? ಏನೋ ಒಳ್ಳೇದಾಗ ಕಲ್ತ್ಕೊತಾಳೆ ಅಂದ್ಬಿಟ್ಟು ಸೇರಿಸ್ಕೊಂಡು ನೋಡೋದು ಹೋಗು. ಅವಳು ಯಾವ ಥರ ಹಿಂಗೆ ಮುಂದುವರ್ಸೋರು ಓಡ್ಸೋರು, ಇನ್ನು ಯಾವ ಕಾಲಕ್ಕೂ ಮನೆ ಒಳಗೆ ಸೇರ್ಸ್ಕೊಳ್ಳೋದು ಬೇಡ. ಈಗ ಏನೋ ಓಲಿ ಅತ್ತಾಗೆ ಚೇ ಪಾಪ ಹುಷಾರಿಲ್ದಾನೆ ಅಡ್ಮಿಟ್ ಆಗೋಳಲ್ಲ ಅಂತ ಕರ್ಕೊಬಂದು ಮನೆ ಒಳಗೆ ಸೇರ್ಸ್ಕೊಂಡ್ರೆ ಆ ಪಾಟಿ ದುಡ್ಡು ಖರ್ಚು ಮಾಡ್ಕೊಂಡು ಮನ್ಸಂಗೆ ನಿಯ್ಯ ತರೋದು ಬೇಡವಾ? ಅಷ್ಟೋ ಇಷ್ಟೋ ನಿಯತ್ತು ಒಂದು ಇದ್ರ ತಾನೆ ದೇವರು ಎತ್ತಿಂದಾರೆ ಒಂದು ಕಟಾಯಿಸ್ತಾನೆ. ಬಡ್ಡಿತದೇನ ಆಡ್ಬಾರ್ದು ಯಾವ ಥರ ಆಡ್ಕೊಂಡು ಮನೆ ಮನೆ ಹಾಳು ಮಾಡಕ್ಕೆ ನಿಂತವಳೆ. ಅವಳ ಮನೆ ಹಾಳಾಗೋದಲ್ದಾನೆ ಮಗಳು ಮನೆ ಮಗಳ ಜೀವನ ಹಾಳು ಮಾಡ್ತಾಳಲ್ಲ ಹೇಳು. ಇಂಥ ತಾಯ್ದಿರಿದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ.
ಇನ್ನೇನು ಮಾತಾಡ್ಬೇಡಕ್ಕಲ್ಲ ನೀನು ಅವಳಿಗೆ. ಈಗ ಆಯಿತು, ಪೊಲೀಸ್ ಕಂಡಾಯ್ತು, ಮುಗೀತು. ಇನ್ನೇನು ಸುದ್ದಿನೇ ಬೇಡ, ಸುಮ್ಮನಿರು ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು.
ಸರಿ ಬಿಡು, ಆಯಿತು, ನಾನೇನು ಮಾತಾಡೋಕ್ಕಿಲ್ಲ ಕತೆ.
ಸರಿ, ಹೋಗೋದೇನು ನೋಡೋಕೆ ಬಂಗವ, ಹೋಗಲಿ. ಹೋಗ್ಬಿಟ್ಟು ಅಲ್ತಾವು ತಂಗನ್ ಸೊಸಿಲಿ ಏನೆಲ್ಲ ಇದಾಗಿ ಕುಂತವ್ರು, ಒಣಕೊಂಡಂಗೆ ನೀರು ಇರ್ಬೇಕಲ್ವ? ಯಾಕಂಗೆ ಹಂಗೆ ಬಿಟ್ಕೊಂಡು ಕೂತಿದ್ದೀರಿ?
ಹ್ಞೂ, ಇವತ್ತು ಮಾಡ್ತೀನಿ ತಡ, ಕೆಲಸ ಮುಗಿಸ್ತೀನಿ. ಯಾಕಂದ್ರೆ ಸೋತೋದಂಗೆ ಆಗಬೇಕಾದ್ರೆ ಗಿಡಗಳೆಲ್ಲವ.
ಯಾರೋ ಕೇಳ್ಬಿಟ್ಟು ಔಷಧಿ ಪೌಷ್ಧಿ ಏನಾದ್ರು ತಂದು ಗೊಬ್ಬರ ಏನಾದ್ರು ನೋಡ್ಲಾ?
ಹ್ಞೂ ಸರಿ ಆಯಿತು, ನೋಡ್ತೀನಿ ಇರು.
ಮಲಗ್ರು ಬಂದು ಹೋಗ, ಹೆಂಗೆ ಬುದ್ಧಿ ಕಲ್ತಾಳು ನೋಡು, ಹೆಂಗೆ ಬುದ್ಧಿ ಕಲ್ತಾಳೆ ಅಂದ್ಬಿಟ್ಟು.
ಈಗ ಸರಿ ಆಯ್ತಲ್ಲ ಬಿಡು, ಫೋನ್ ಕಿತ್ಕೊಂಡ್ಬಲ್ಲ, ಇನ್ಯಾರು ಫೋನಲ್ಲಿ ಮಾಡಾಳವಳು? ಹೋಗು ಪಿಯಾಗಿ ಬೀರ್ಗಾಕ್ ಮಡ್ಗೋಗು. ಫೋನ್ ಬೇರೆ ಬೇಕು ಫೋನು, ಅವ್ಳು ಕಲ್ತಿರೋ ಚಂದಕ್ಕೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.